Love story, Tarun productions ಇದೆ.
ನನ್ನ ಹೆಸರು ಮನೀಶ್ ಅಂತ.
ಹಾಂ
ಇತ್ತೀಚೆಗೆ ಒಂದು ಒಂದು ಆರು ತಿಂಗಳಾಯಿತು ನಾನು ಬೆಂಗಳೂರಿಗೆ ಬಂದು. ನಾನು ಮೂಲತಃ ಮಂಡ್ಯ.
ಹಾಂ
ಅಲ್ಲಿಂದ ಬಂದು ಒಂದು ಸುಮಾರು ಒಂದು ಆರೇಳು ಧಾರಾವಾಹಿಲಿ ಡೇ ಕ್ಯಾರೆಕ್ಟರ್ ಆಗಿ ಮಾಡಿದೆ, ಒಂದೆರಡು ಧಾರಾವಾಹಿಲಿ ಕಂಟಿನ್ಯೂಟಿ ಕ್ಯಾರೆಕ್ಟರ್ಸ್ ಮಾಡಿದೆ.
ಹಾಂ
ಅದಾದಮೇಲೆ ನನ್ನ ಒಂದು ವರ್ಕ್ಶಾಪ್ ಅಂತ ಮಾಡ್ತೀವಿ. ಒಂದು ಹೊಸೊಬ್ರಿಗೆ ಎಲ್ಲೆಲ್ಲಿಂದನೋ ಈ ಇಂಡಸ್ಟ್ರಿಗೆ ಬರಬೇಕು ಅನ್ನೋರಿಗೆ ಒಂದು ಚಿಕ್ಕ ನಮಗಿರೋ ನಾಲೆಜ್ ಶೇರ್ ಮಾಡೋಣ ಅಂತ ಬಡವ್ರ ಮಕ್ಕಳು ಅಂತ ವರ್ಕ್ಶಾಪ್ ಮಾಡ್ತಿದ್ವಿ. ಸೊ ಅಲ್ಲಿಂದ ನನಗೆ ನನಗೆ ನಮ್ಮ ಡೈರೆಕ್ಟರ್ ರಘುವಣ್ಣ ಅವ್ರಿಗೆ ಒಂದು ಪರಿಚಯ ಆಯಿತು. ಅಲ್ಲಿಂದ ಅವರೊಂದು ಏನೋ ಒಂದು ಮೋಟಿವ್ ಮಾಡಿದ್ರು, ಇಲ್ಲ ನೀನೊಂದು ದೊಡ್ಡ ಮಟ್ಟಕ್ಕೆ ಮಾಡು, ಸಿನಿಮಾ ಮಾಡು, ಎಲ್ಲ ಇದ್ದಾರೆ ನಿನ್ನ ಹತ್ರ, ಯಾಕೆ ಹಿಂಜರಿತಿದ್ಯಾ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಅಲ್ಲಿಂದ ಅವರ ಒಬ್ಬರು ಫ್ರೆಂಡ್ ಆಗಿದ್ದ ಗಂಗರಾಜ್ ಅಣ್ಣ, ನಾನು ಕೂಡ ಇದಕ್ಕೆ ಸೇರ್ಕೋತೀನಿ ಅಂತ ಹೇಳಿ ಒಬ್ಬರು ಪ್ರೊಡ್ಯೂಸರ್ ಆಗಿ ಮುಂದೆ ಬರ್ತಾರೆ.
ಹಾಂ
ಸೊ ಈ ಥರ ಒಂದು ಹೊಸ ಟೀಮ್. ಹಾಗೆ ಈ ಫಿಲಮಲ್ಲಿ ಒಂದು ಮುಖ್ಯ ವಿಶೇಷ ಏನು ಅಂದರೆ, ಒಬ್ಬರು ಅಂದರೆ ಸೀನಿಯರ್ ಕ್ಯಾರೆಕ್ಟರ್ ಒಂದು ಕ್ಯಾರೆಕ್ಟರ್ ಬಿಟ್ಟರೆ ಆಲ್ಮೋಸ್ಟ್ ಎಲ್ಲರೂ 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 ಹೊಸಬ್ರೇ ಇದ್ದಾರೆ.
ಹಾಂ ಬನ್ನಿ, ಕ್ಯಾಮ್ರಾ ಬನ್ನಿ ಹಂಗೆ. ಹಾಂ ಹಾಂ
ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಯಾರು ಅಂತ ದೊಡ್ಡ ಇವರೆಲ್ಲ, ಬಟ್ ನಮ್ಮ ಡೈರೆಕ್ಟರ್ ಒಂದು ಎಕ್ಸ್ಪೀರಿಯನ್ಸ್ ಇರೋ ಡೈರೆಕ್ಟರ್, ಹಾಗೆ ರಘುವಣ್ಣ ಅಂತ ಹೇಳಿ.
ಯಾರು ಡೈರೆಕ್ಟ್ರು?
ಸೊ ಅವ್ರದ್ದು ಕೂಡ ಎರಡು ಮೂವಿ ಆಗಿದೆ. ಈಗ ಕವಡೆ ಅನ್ನೋದು ಒಂದು ಮೂವಿ ಬರ್ತಾ ಇದೆ.
ಹಾಂ
ಹಾಗೆ ನಮಗೆ ಹರ್ಸೋದಕ್ಕೆ ಅಂತ ಹಾಗೆ ಜೀವನ್ ಸರ್ ಅಂತ ಅವರು ಕೂಡ ಒಂದು ಸಿನಿಮಾ ಕ್ಯಾಮ್ರಾಮ್ಯಾನು.
ಹಾಂ
ಈಗ ನಮಗೆ ಹರ್ಸೋದಕ್ಕೆ ಅಂತ ಹೇಳಿ ಸೀರಿಯಲ್ಸ್ ಮ್ಯಾನೇಜರ್ಸ್ ಆಗಿರ್ಬೋದು, ಬ್ರಹ್ಮಗಂಟು ಮ್ಯಾನೇಜರ್ ಆಗಿರ್ಬೋದು, ಕ್ಲ್ಯಾಪ್ ಮಾಡೋದಕ್ಕೆ ನನಗೆ ಮೊದಲು ಅವಕಾಶ ಕೊಟ್ಟ ಶಾಂತಿ ನಿವಾಸ ಡೈರೆಕ್ಟರ್.
ಹಾಂ ಇವರಾ?
ಹಾಗೆ ಹೌದು.
ಹಾಂ,
ಅದಾದಮೇಲೆ ನಮ್ಮ ಪ್ರೊಡ್ಯೂಸರ್ನ ನೀವು ಕಂಡುಹಿಡಿಯೋದಕ್ಕೆ ಆಗಲ್ಲ, ಅಷ್ಟು ಸಿಂಪಲ್ ಮನುಷ್ಯ ನಮ್ಮ ಪ್ರೊಡ್ಯೂಸರ್ ಇವರೇ, ಗಂಗರಾಜ್ ಅಣ್ಣ ಅಂತ ಹೇಳಿ.
ಎಲ್ಲಿದ್ದಾರೆ?
ಸೊ ಇವತ್ತೆಲ್ಲ ನಡೆಯೋದಕ್ಕೆ ಕಾರಣ, ಮುಖ್ಯ ಕಾರಣ ಇವರೇ.
ಹಾಂ, ಹೌದಾ?
ಅವ್ರು ನಮಗೆ ಬಂದು ಸೇರೋದಕ್ಕೆ ಮುಖ್ಯ ಕಾರಣ ರಘುವಣ್ಣ. ಬನ್ನಿ. ಸೊ ಇವರು. ಸೊ ಇನ್ನು ಮಿಕ್ಕಿದ ಮಾತುಗಳನ್ನ ನೆಕ್ಸ್ಟ್ ಪ್ರೆಸ್ ಮೀಟಲ್ಲೇ ಮಾತಾಡೋಣ.
ಹ್ಞೂ
ಇಲ್ಲ, ಆಫೀಸಲ್ಲಿ ಇಲ್ವಾ? ನಿಮ್ಮ ಆಫೀಸಲ್ಲಿ?
ನಮ್ದು ಶೂಟಿಂಗ್ ಹೋಗೈತಲ್ಲ ಕ್ಯಾಮ್ರಾ. I sir, ಹೇಗಿದ್ದೀರಾ?
ನೆನಪಿದೆಯಾ?
ಪುನೀತ್ ನಿವಾಸ.
ಹಾಂ.
ಗೊತ್ತಿಲ್ಲ ಅಣ್ಣ, ಬಂದಿಲ್ಲ ಅನ್ಸುತ್ತೆ.
ಹಾಂ, ಮಾಡ್ಬಿಡೋದು.
Ready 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 sir? Ready.
ಹಾಂ, ರೋಲಿಂಗ್.
Action. All the best Tarun production. Scene number one, shot number one, take number one.
ಮತ್ತು
ನೀವು ಸೈಡಿಗೆ ತಳ್ಬಿಟ್ಟು ಇನ್ನ ಹಿಂದೆ ತೆಗೀರಿ, ಸ್ಟ್ರೈಟ್ ಆಗಿ ತೆಗೀರಿ ಒಂದು ಪೋಸ್ಟ್ ಮಾಡೋಕ್ಕೆ. ಷಣ್ಮುಗ್ರು ಇಲ್ವಾ? ಏನ್ ಮಾಡ್ತಾರೆ ಷಣ್ಮುಗ್ರು? ವಿಡಿಯೋ ಬೇಡ, ಇದು ಸ್ಟ್ರೈಟ್ ಒಂದು ತೆಗ್ಬಿಟ್ಟು ಅವ್ರು ಕೊಟ್ಬಿಟ್ಟು ಬನ್ನಿ.
ಏ ಒಟ್ಟಿಗೆ ತೆಗಿ ಬೇಡ, ಹಂಗೆ ತೆಗಿ ಬೇಡ, ಹೀಗೆ ತೆಗಿ.
ಪೋಸ್ಟ್ ಬೇಕಲ್ಲ
ಲೋ, ಅದೆಲ್ಲ ಎಲ್ಲ ಕಂತಿಲ್ಲ ಮಗ, ಎಲ್ಲರೂ ಕಾಣಿಸುತ್ತ.
ಕಾಣುತ್ತೆ ಅದು. ಬನ್ನಿ ಬ್ರೋ, ನೀವು ಬನ್ನಿ, ಫೋನ್ ಕೊಟ್ಬಿಟ್ಟು ಬನ್ನಿ.
ಮೂರನೇ ಸಿನಿಮಾ Matured LOVE STORY ಅಂತ ಡೈರೆಕ್ಷನ್ ಮಾಡ್ತಾ ಇದ್ದೀನಿ. ಈ ಬಿಫೋರ್ ಎರಡು ಸಿನಿಮಾ ನಾನು ಹೀರೋ ಹೀರೋ ಆಗಿ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಮೊದಲು ನನ್ನ ಸೀರಿಯಲ್ಸ್ ಎಲ್ಲ ಎಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನಾನು ಈ ಸಿನಿಮಾ ಡೈರೆಕ್ಷನ್ ಮಾಡ್ತಿರೋ ಉದ್ದೇಶ ಏನಂತಂದ್ರೆ, ಇದೊಂದು ಕಾನ್ಸೆಪ್ಟ್ ಇದೆ, ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್. ಅಂದ್ರೆ ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಏನಾಗಿದೆ ಅಂದ್ರೆ, ತಾವು ನಾವು ನಾವು ಬೆಳೆಯೋದೇ ಕಷ್ಟ ಆಗಿದೆ, ಇನ್ನು ಇನ್ನೊಬ್ರನ್ನ ಬೆಳೆಸ್ತೀನಿ ಅಂತಂದ್ರೆ ಅದು ಇನ್ನೊಂದು ಖುಷಿ ವಿಷಯ. ಆ ಥರದಲ್ಲಿ ನಾನು ಅವನ್ನ ನೋಡಿದಾಗ ಅವ್ರು ಹೇಳಿದ್ರು, ನಮ್ದೊಂದು ಇನ್ಸ್ಟಿಟ್ಯೂಟ್ ಇದೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ. ಅಲ್ಲಿ ನಾನು ಹೋಗಿ ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ಟೀಚ್ ಮಾಡ್ತಾ ಇದ್ದೆ. ಅವಾಗ ನಾನು ಅವ್ರಿಗೆ ಪುಷ್ ಮಾಡಿದೆ, ಒಂದು ಸಿನಿಮಾ ಮಾಡು, ಸಿನಿಮಾ ಮಾಡು, ಸಿನಿಮಾ ಮಾಡಿ ಮುಂದೆ ಬಾ ಅಂತ ಹೇಳಿದಾಗ ಅವ್ರು ಆರು ತಿಂಗಳಲ್ಲಿ ಪ್ರಯತ್ನ ಮಾಡಿ ಒಂದು ಸಿನಿಮಾ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಡೈರೆಕ್ಷನ್ ಮಾಡ್ತಾ ಇದ್ದೀನಿ.
Matured LOVE STORY ಅಂತಂದರೆ ಏನು ಹೇಳಿ, ಲವ್ ಸ್ಟೋರಿ ಅನ್ನೋದೇ ಟೈಟ್ಲಲ್ಲೇ ಗೊತ್ತಾಗುತ್ತೆ, ಪೋಸ್ಟ್ರಲ್ಲೇ ಗೊತ್ತಾಗುತ್ತೆ. ಏನು ವಿಶಿಷ್ಟವಾಗಿರುತ್ತೆ ಈ ಸಿನಿಮಾದ ಕಾನ್ಸೆಪ್ಟ್ ಬಗ್ಗೆ ಹೇಳೋದು?
ಮೆಚೂರ್ಡ್ ಆಗಿ Matured LOVE STORY ಅಂತಂದರೆ ಕೆಲವರು ಲವ್ ಮಾಡೋದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೇ ಲವ್ ಮಾಡ್ತಾರೆ. ಮೆಚೂರ್ಡ್ ಅನ್ಸುತ್ತೆ, ಲವ್ ಮಾಡೋಕೆ ಒಂದು ಥಾಟ್ಸ್ ಇರುತ್ತೆ. ಇವ್ರ ಲವ್ ಸ್ಟೋರಿಲಿ ಏನಂತಂದ್ರೆ ಅವ್ರದ್ದು ಲವ್ ಸ್ಟೋರಿ ಮೆಚೂರ್ಡ್ ಆಗಿರುತ್ತೆ. ಅಂದ್ರೆ ಆಲ್ರೆಡಿ ಅದ್ರ ಒಂದು ನಾಲೆಡ್ಜ್ ಇರುತ್ತೆ, ಅದ್ರ ಬಗ್ಗೆ ಒಂದು ಪಿಚ್ ಇರುತ್ತೆ, ಅದನ್ನ ನೋಡ್ಕೊಂಡು ಅವ್ರು ಲವ್ ಮಾಡ್ತಿರ್ತಾರೆ ಅವರಿಬ್ರು. ಅದ್ರ ಓರಿಯೆಂಟೆಡ್ ಸಿನಿಮಾ ಮಾಡಿರೋದು.
ಓಕೆ, ಹೀರೋ ಮತ್ತು ಹೀರೋಯಿನ್ನು ನಿಮ್ಮದು ಸ್ಟಾರ್ ಕಾಸ್ಟ್ ಎಲ್ಲ ಯಾರ್ಯಾರು ಇರ್ತಾರೆ? ಹೊಸಬ್ರೇನಾ ಅಥವಾ ಯಾರಾದರೂ ಸೀನಿಯರ್ ಆರ್ಟಿಸ್ಟ್ ಇರ್ತಾರಾ?
ಸೀನಿಯರ್ ಆರ್ಟಿಸ್ಟು ಸರ್ಚ್ ಮಾಡ್ತಾ ಇದೀವಿ. ಅವ್ರು ಅವ್ರ ಇನ್ಸ್ಟಿಟ್ಯೂಟ್ ಹುಡುಗರೇ ಜಾಸ್ತಿ ವರ್ಕ್ ಮಾಡ್ತಾರೆ. ಅವ್ರ ಥಾಟ್ಸೇ ಅದು, ಬಡವ್ರ ಮಕ್ಳು ಬೆಳಿಬೇಕನ್ನೋದು. ಅವ್ರ ಇನ್ಸ್ಟಿಟ್ಯೂಟಲ್ಲಿ ಆಲ್ಮೋಸ್ಟ್ ಒಂದು ನೂರು ಇನ್ನೊಂದು ಇನ್ನೂರು ಜನ ಹತ್ರ ಹೋಗಿದ್ದಾರೆ. ಅದರಲ್ಲೇ ಒಂದು ಇಪ್ಪತ್ತ್ಮೂರು ಜನ ತೊಗೊಂಡು ಬೆಳೆಸ್ತಾ ಇದೀವಿ. ಅಂದರೆ ಹೊಸಬ್ರನ್ನೇ ಬೆಳೆಸೋಕೆ ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಇಂಡಸ್ಟ್ರಿಗೆ ಹೊಸಬ್ರಿಗೆ ಅವಕಾಶಗಳು ತುಂಬ ಕಡಿಮೆ ಆಗಿದೆ. ಕನ್ನಡ ಸಿನಿಮಾಗಳು ಥಿಯೇಟ್ರಲ್ಲಿ ನಿಲ್ತಾ ಇಲ್ಲ. ಅದಕ್ಕೆ ಹೊಸಬ್ರನ್ನ ಪ್ರಯತ್ನ ಮಾಡೋಣ, ಹೊಸಬ್ರಿಂದ ಏನಾದರೂ ತೊಗೋಬೋದು ಅಂತೇಳಿ ಹೊಸಬ್ರು ಪ್ರಯತ್ನ ಮಾಡ್ತಾ ಇದೀವಿ.
ಬಡವ್ರ ಮಕ್ಕಳು ಅನ್ ಬೆಳಿಬೇಕು ಅನ್ನೋದು ಡಾಲಿ ಸರ್ ಫಸ್ಟ್ ಹೇಳ್ದಾಗ್ಲಿಂದ ಅದು ತುಂಬ ಪಾಪ್ಯುಲಾರಿಟಿ ಆಯಿತು. ನೀವು ಅಸೋಸಿಯೇಷನ್ ವಿತ್ ಬಡವ್ರ ಮಕ್ಕಳು ಅಂತ ಹಾಕಿದಿರಿ.
ಹ್ಮ್
ಆ, ಕಲಾವಿದರು ಅವರೆಲ್ಲರೂ ಬಡವ್ರ ಮಕ್ಕಳ ಅಥವಾ ಪ್ರೊಡ್ಯೂಸರ್ ಬಡವ್ರ ಮಕ್ಕಳ ಅಥವಾ ಹೇಗೆ ಅಂತ?
ಕಲೆ ಇದ್ದು ಬೆಳೆದೇ ಇರೋರು ಬಡವ್ರ ಮಕ್ಕಳು, ಆಯ್ತಾ?
ಓಕೆ.
ನಮ್ಮಲ್ಲಿ ಕಲೆ ಇರೋರ್ನ ಹುಡುಕಿ ಬೆಳೆಸ್ತಿದೀವಿ. ಬಡವ್ರ ಮಕ್ಳು ಅಂದ್ರೆ ಅದಕ್ಕೆ ಕಾನ್ಸೆಪ್ಟ್.
Matured love story ಯಾವತ್ತಿಂದ ಶುರು? ಮುಹೂರ್ತ ಎಲ್ಲಿ ಮಾಡಿದ್ರಿ? ಯಾವ ಟೆಂಪಲ್ಲು? ಆ ಟೆಂಪಲ್ ವಿಶಿಷ್ಟ, ಅಲ್ಲೇ ಮಾಡೋದಕ್ಕೆ ಏನು ರೀಸನ್ನು? ಈ ಥರದ್ದೆಲ್ಲ ಫಸ್ಟು ಹೇಳಿ ಸರ್.
ಅಲ್ಲ, ಈಗ ಒಂದೇನೋ ಮಾಡ್ತೀವಿ ಅಂದ್ರೆ ಗುರುಗಳಿರ್ಬೇಕು ನಮ್ಗೆ. ಯಾವಾಗಲೂ ದಾರಿಲಿ ಅಂದ್ರೆ ರಾಯರು ಗುರು ಗುರುಗಳ ಥರ ಯಾವಾಗಲೂ ಇರ್ತಾರೆ. ಅಲ್ಲಿಂದನೇ ಗುರುಗಳ ಮುಖಾಂತರನೇ ಶುರು ಮಾಡೋಣ ಅಂತೇಳಿ ರಾಯರು ಮಠದಲ್ಲಿ ಶುರು ಮಾಡಿದ್ದು. ಇದು ಆಲ್ಮೋಸ್ಟ್ ಒಂದು ಒಂದು ತಿಂಗಳಿಂದ ಡಿಸ್ಕಷನ್ ಇದೆ. ಒಂದು ತಿಂಗಳಲ್ಲಿ ಈಗ ಮುಹೂರ್ತ ಮುಹೂರ್ತದ ಲೆವೆಲ್ ಬಂದಿದೆ. ಇನ್ನೊಂದು ಟೆನ್ ಫಿಫ್ಟಿ ಡೇಸಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ವಿಶೇಷ ಏನಂತಂದ್ರೆ, ಆ ಸಿನಿಮಾ ಸಿನಿಮಾ ಅಂದ್ರೆ ಎಲ್ರಿಗೂ ಇಷ್ಟ. ಸಿನಿಮಾ ಮಾಡಬೇಕು, ಸಿನಿಮಾದಲ್ಲಿ ಬೆಳಿಬೇಕು ಅನ್ನೋದು ಎಲ್ರಿಗೂ ಇಷ್ಟ. ಇವರು ಸಿನಿಮಾಗೂ ಸಿನಿಮಾಗೂ ಸಂಬಂಧನೇ ಇಲ್ಲ ಪ್ರೊಡ್ಯೂಸರ್ಗೆ, ಓಕೆನಾ? ಇವರು ನಾನು ಏನಂದ್ರೆ ನಾವು ಕಷ್ಟ ಬೀಳೋದನ್ನ ನೋಡ್ತಾರೆ ಡೈಲಿ. ನಾ ಈಗ ನಾನೊಂದು ದವಡೆ ಸಿನಿಮಾ ಮಾಡ್ತೀವಿ, ಎಡಿಟ್ ಮಾಡೋದು, ಕುತ್ಕೊಳ್ಳೋದು, ಇದೆಲ್ಲ ನೋಡಿದಾಗ, ಅಣ್ಣ ನಾನು ಸಿನಿಮಾ ಮಾಡಿದ್ರೆ ಹೆಂಗಿರುತ್ತೆ ಅಣ್ಣ, ಬನ್ನಿ ಮಾಡಿ ನೋಡಿ ಅಂತೇಳಿ ಅವ್ರನ್ನ ಪ್ರೊಡ್ಯೂಸರ್ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ. ಇದೇ ವಿಶೇಷ ಈ ಸಿನಿಮಾದಲ್ಲಿ. Matured LOVE STORY ಒಂದು, ಬಡವ್ರ ಮಕ್ಕಳು ಬೆಳಿಬೇಕು. ಇನ್ನೊಂದೇನಂದ್ರೆ ಸಿನಿಮಾ ಬಗ್ಗೆ ಗೊತ್ತಿಲ್ಲದೆ ಇರೋರು, ಸಿನಿಮಾ ಬಗ್ಗೆ ಏನೋ ತಿಳ್ಕೊಳ್ದೇ ಇರೋರು, ನಾನು ಸಿನಿಮಾ ಮಾಡ್ತೀನಿ, ನಾನು ಸಿನಿಮಾ ಮೇಲೆ ಗೌರವ ಇದೆ ಅಂತ ಬಂದಿರೋದೇ ಇನ್ನೊಂದು ವಿಶೇಷ.
ಓಕೆ, ಟೆಕ್ನಿಕಲ್ ಟೀಮ್ ಬಗ್ಗೆ ಯಾರಾದರೂ ಸೀನಿಯರ್ಸ್?
ಟೆಕ್ನಿಕಲ್ಲಿ ಸಾಮ್ರಾಟ್ ಅಂತ ಹೇಳಿ ಡಿ ಒ ಪಿ ಅವರು, ಅವ್ರು ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ಹತ್ರ ಮಾಡಿದ್ದಾರೆ. ಇವಾಗ ನಂದು ಎರಡು ಸಿನಿಮಾ ಅವರೇ ಕ್ಯಾಮ್ರಾಮ್ಯಾನು. ಇದು ಬಿಫೋರು ದರ್ಬಾರು ಅದೆಲ್ಲ ತುಂಬ ಸಿನಿಮಾ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಬಂದು ಅಭಿರಾಮ್ ರಾಯ್ ಅಂತ ನಿಮ್ಗೆ ಗೊತ್ತಿರುತ್ತೆ, ತಾಜ್ ಮಹಲ್ ಇದೆಲ್ಲ ಮಾಡಿರ್ತಾರಲ್ಲ, ಅವರು ಮ್ಯೂಸಿಕ್ ಡೈರೆಕ್ಟ್ ಮ್ಯೂಸಿಕ್ ಮಾಡ್ತಾ ಇದ್ದಾರೆ.
ಪೂಜ್ಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ತಾ, ನಮ್ಮ ಟೀಮ್ ಅಂತ ಹೇಳೋದಾದ್ರೆ ಲೈಕ್ Matured LOVE STORY ಇದಕ್ಕೆ ಮೇಯ್ನ್ ಬುನಾದಿ ಅಂತ ಹೇಳಿದ್ರೆ ಅದು ರಘು ಅಣ್ಣನೇ. ಅವರು ನಾನು ಆ್ಯಕ್ಚುಲಿ ನಾನು ಏನು ಈ ಟೈಟಲ್ ಇದೆ ಅಥವಾ ಏನು ಸ್ಟೋರಿ ಇದೆ, ಒನ್ ಲೈನ್ ಸ್ಟೋರಿನ, ಸೊ ಒಂದು ರಘುವಣ್ಣ ಒಂದು ಹೇಳಿದ್ರೆ ಈ ಥರ ಮಾಡು, ಇನ್ಸ್ಟಾಗ್ರಾಮ್ಗೆ ಎಲ್ಲ ವೆಬ್ ಸೀರೀಸ್ ಸ್ಟಾರ್ಟ್ ಆಗ್ತದೆ, ಈ ಥರ ಮಾಡು ಅಂತ ಹೇಳಿದ್ರು. ಸೊ ಅದನ್ನು ಸ್ವಲ್ಪ ಬಿಲ್ಡ್ ಮಾಡ್ತಾ ಹೋದಾಗ ಯೂಟ್ಯೂಬ್ ಸ್ಟೋ ಯೂಟ್ಯೂಬ್ ಮಾಡೋಣ, ಶಾರ್ಟ್ ಫಿಲಮ್ ಥರ ಮಾಡೋಣ. ಸೊ ಅದಾದ್ಮೇಲೆ ಇನ್ನೂ ರಘುವಣ್ಣನ ಕೂತು ಡಿಸ್ಕಸ್ ಮಾಡಿದ್ರು, ನಮ್ಮ ಟೀಮ್ ಒಂದಷ್ಟು ಜನ ಕೂತ್ಕೊಂಡೆಲ್ಲ ಶುರು ಮಾಡಿದ್ಮೇಲೆ ಯಾಕೆ ನಾವು ಸಿನಿಮಾ ಮಾಡಬಾರ್ದು. ಸೊ ಆ ಟೈಮಲ್ಲಿ ಸಿನಿಮಾ ಮಾಡೋಕ್ಕೆ ಮೇಯ್ನ್ ಬೇಕಿದ್ದು ಪ್ರೊಡ್ಯೂಸರ್. ಸೊ ಆ ಒಂದು ಇದರಲ್ಲಿದ್ದಾಗ ಸಡನ್ ಆಗಿ ಅಣ್ಣ ನಾನೇ ಮಾಡ್ತೀನಿ, ಇಷ್ಟೆಲ್ಲ ನೀವು ಹಾರ್ಡ್ ವರ್ಕ್ ಮಾಡ್ಬೇಕಾದ್ರೆ ನಂದು ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ಇರಲಿ ಅಂತ ಗಂಗರಾಜ್ ಸರ್ ಇವರು ಪ್ರೊಡ್ಯೂಸರ್ ಇವ್ರು ಬಂದರು. ಸೊ ಇಷ್ಟು ನಮ್ಮ ಆ್ಯಕ್ಚುಲ್ ಟೀಮ್ ಬಗ್ಗೆ. ನನ್ನ ಹೆಸರು ಮನೀಶ್ ಅಂತ, ಮೂಲತಃ ಮಳವಳ್ಳಿ, ಮಂಡ್ಯ ಜಿಲ್ಲೆಯವನು. ನಾವು ಕೂಡ ನಮ್ಮ ಪ್ರೀತಿಯ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಅವರ ದೊಡ್ಡ ಫ್ಯಾನ್. ಸೊ ಚಿತ್ರರಂಗದಲ್ಲಿ ಹೇಗಿರ್ತೋ ಇಲ್ವೋ, ಯಾರನ್ನೂ ಎದುರಾಕೊಳ್ದೆ, ಅಂದ್ರೆ ಯಾರ ಜೊತೆ ಜಗಳಾಡದೆ ಖುಷಿ ಖುಷಿಯಾಗಿ ಎಲ್ಲರೂ ಇರಬೇಕು ಅನ್ನೋ ಒಂದು ಭಾವನೆಯಲ್ಲಿ ನಾನು ಕೂಡ ಇಂಡಸ್ಟ್ರಿಗೆ ಬಂದಿದ್ದೀನಿ.
ಇದು ನಮ್ಮ ಇಂಟ್ರೊಡಕ್ಷನ್. ಈಗ ನೀವು ಏನ್ ಕೇಳ್ತೀರಾ?
ಈ ಹಿಂದೆ ಯಾವ್ದಾದ್ರು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಏನಾದ್ರು ಮಾಡಿದ್ದುಂಟಾ ಅಥವಾ ಫಸ್ಟ್ ಟೈಮ್ ಬಣ್ಣ ಹಚ್ಚಿರೋದು?
ಇಲ್ಲ, ಸೀರಿಯಲ್ಸ್ ಅಲ್ಲಿ ಶುರು ಮಾಡಿದೆ. ಒನ್ ಡೇ ಆರ್ಟಿಸ್ಟ್ ಆಗಿ, two two day character artist ಆಗಿ ಹೋಗ್ತಾ ಇದೆ. ಅದಾದ್ಮೇಲೆ ಆಸೆ ಸೀರಿಯಲ್ ಆಗಿರ್ಬೋದು, ಈಗ ಕಮಿಂಗ್ ಕರ್ಣ ಸೀರಿಯಲ್ ಆಗಿರ್ಬೋದು, ಅದರಲ್ಲೆಲ್ಲ continuity character. Shanti Nivasa first S Govind sir, ನಿಮ್ಗೆ ಎಲ್ರಿಗೂ ಗೊತ್ತಿರ್ತಾರೆ. ಸೊ ಅವರ ಡೈರೆಕ್ಷನ್ ಅಲ್ಲಿ ನಾನು ಶಾಂತಿ ನಿವಾಸಗೆ ಫಸ್ಟ್ ಬಣ್ಣ ಹಚ್ಚಿದ್ದು. ಅದಾದ್ಮೇಲೆ ಈ ಒಂದು ಇಷ್ಟು ದಿನಗಳಲ್ಲಿ ಈ ಒಂದು ಏಳೆಂಟು ಸೀರಿಯಲ್ ಅಲ್ಲಿ ಮಾಡಿ ಈಗ ಇಮಿಡಿಯೇಟ್ ಮೂವಿ ಲಾಂಚ್ ಮಾಡ್ತಾ ಇದ್ದೀವಿ.
ಓಕೆ, ಸೀರಿಯಲ್ಗಳಲ್ಲಿ ತುಂಬಾ ವರ್ಷಗಳ ಕಾಲ ಸೈಕಲ್ ಹೊಡೆದ ಹೊಡೆದಿರೋರು ಹೀರೋ ಆಗಿ ಇಂಟ್ರೊಡ್ಯೂಸ್ ಆಗೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ನೀವು ಆದಷ್ಟು ಬೇಗ ಬರ್ತಿದ್ದೀರಿ ಅಂತ ಅನಿಸ್ತಾ ಇದೆ ಇಂಡಸ್ಟ್ರಿಗೆ. ಸೊ ಡೈರೆಕ್ಟರ್ ಬಗ್ಗೆ
ಅದಕ್ಕೆ ಮುಖ್ಯ ಕಾರಣ ಹೌದು, ಅವರೇ ಆ ಧೈರ್ಯ ಕೊಟ್ಟಿದ್ದು, ಎಲ್ಲ ಇದ್ದು ನೀನ್ ಯಾಕೆ ಮಾಡಲ್ಲ ಅಂದಿದ್ದು. ಆಮೇಲೆ ನನ್ನ ಪ್ರಕಾರ ಈಗ ಅಂತ ದೊಡ್ಡ ತಿಳ್ಕೊಂಡವನಲ್ಲ, ನನ್ಗಾಗಿರೋ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ ನಮ್ಮ ಹತ್ರ ಎಲ್ಲರೂ ಇದ್ರೆ ನಮ್ಗೆ ದುಡ್ಡು ಬೇಕಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಇಷ್ಟು ಧೈರ್ಯ ಏನಕ್ಕೆ ಅಂದ್ರೆ, ಅಣ್ಣ ಡೈರೆಕ್ಟ್ ಮಾಡ್ತಾರೆ, ಎಡಿಟಿಂಗ್ ಮಾಡ್ತಾರೆ, ನಮ್ದೇ ಆದ ಒಬ್ರು ಫ್ರೆಂಡ್ ಡಬ್ಬಿಂಗ್ ಸ್ಟುಡಿಯೋ ಇದೆ, ಆರ್ಟಿಸ್ಟ್ಗೆ ನಮ್ಮ ಹುಡುಗರು ಇದ್ದಾರೆ. ಸೊ ನಮ್ದು ಯಾರು ಪೇಮೆಂಟ್ ಕೊಡ್ಬೇಕಿಲ್ಲ, ಹೋಗಿ ಬಂದು ಲೈಕ್ ಹೋಗೋ ಬರೋ ಖರ್ಚು ನೋಡ್ಕೊಂಡ್ರೆ ಸಾಕು, ಊಟ ತಿಂಡಿ ನೋಡ್ಕೊಂಡ್ರೆ ಸಾಕು. ಹಾಗೆ ಅದು ಮೀರಿ ಒಂದು ಯೂನಿಟ್ ಆಗಿರ್ಬೋದು, ಒಂದು ಸೆಟ್ಗಾಗಿರ್ಬೋದು, ಅದಕ್ಕೆ ನಾನು ಒಂದು ಬಂಡವಾಳ ಹಾಕ್ತೀನಿ ಅಂತ ಒಬ್ರು ಮುಂದೆ ಬಂದಿದ್ದಾರೆ. ಅಂಡ್ ಒಂದು ಭ್ರಮೆಯಿಂದ ನಾವು ಆಚೆ ಬಂದಿದ್ದೀವಿ. ಅದಕ್ಕೆ ಒಂದು ತಿಂಗಳು ನಾವು ಮೂವಿ ಲಾಂಚ್ ಮಾಡ್ತಾ ಇರೋದು. ಏನು ಅಂದ್ರೆ ಕೋಟಿ ಬೇಕಿಲ್ಲ ಮೂವಿ ಮಾಡಕ್ಕೆ, ಟ್ಯಾಲೆಂಟ್ ಬೇಕು, ಜೊತೆಗೆ ಚಿಕ್ಕ ಪುಟ್ಟ ಒಂದು ಲಕ್ಷದಲ್ಲಿ ಮುಗಿಸ್ ಅಂದ್ರೆ ಲಕ್ಷ ಅಮೌಂಟ್ಗಳಲ್ಲಿ ಮುಗಿಸ್ಬೋದು. ಸೊ ಕೋಟಿನೇ ಬೇಕು ಅಂತ ಇದ್ರೆ ಲೈಕ್ ಕೋಟಿನೇ ಮಾಡಕ್ ನಾವು ದೊಡ್ಡ ದೊಡ್ಡ ಸ್ಟಾರ್ಗಳಲ್ಲ. ಸೊ ಆ ಭಯದಲ್ಲಿ ಕೋಟಿ ಹಾಕಿದ್ರೆ ಬರುತ್ತೋ ಅನ್ನೋ ಭಯದಲ್ಲಿ ಅರ್ಧ ಪಿಕ್ಚರ್ ನಿಲ್ಸ್ಬಿಡ್ತಾರೆ. ಸೊ ನಮ್ದೊಂದು ಬೇಸಿಕ್ ಪಾಯಿಂಟ್, ಕಮ್ಮಿ ದುಡ್ಡಲ್ಲಿ ಎಷ್ಟು ಬೇಕು ಅಷ್ಟು ಜನ ನೋಡ್ಬೇಕಷ್ಟೇ ನಮ್ಗೆ ಸಿನಿಮಾ. ಸೊ ನಾವು ಇಲ್ಲಿ ಹೊಡೆದ್ರೆ ಅಲ್ಲೆಲ್ಲ ಹೋಗ್ಬಿಡೋದು ಅಥವಾ ಏನೋ ನೈಟ್ ಶೂಟ್ಸ್ ಮಾಡೋದು ಅದೆಲ್ಲ ಸಿಂಪಲ್ ಒಂದು ಸಿನಿಮಾ, ಒಂದು ಲವ್ ಸ್ಟೋರಿ. ಅಂಡ್ ಬಡವ್ರ ಮಕ್ಕಳು ಅಂತ ಕೇಳಿದ್ರೆ ಅದು ದುಡ್ಡು ಫಿನಾನ್ಷಿಯಲಿ ಇಲ್ದೋದವ್ರು ಅಂತ ಅಲ್ಲ, ಎಷ್ಟೋ ಜನ ದುಡ್ಡಿರೋರು ಇವತ್ತು ಎಷ್ಟೋ ಜನ ಚಾನ್ಸ್ಗಳಿಗೆ ಅಂತ ಓಡಾಡ್ತಾ ಇದ್ದಾರೆ. So Saraswati, in terms of Saraswati, ಆ ಒಂದು ಕಲೆ ಎಲ್ಲ ಟ್ಯಾಲೆಂಟ್ ಇದ್ದು ನಮ್ಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಯಾರು ಹುಡುಕಾಡ್ತಾ ಇದ್ದಾರೆ, ಸೊ ಅವರು ನಿಜವಾದ ಬಡವ್ರ ಮಕ್ಕಳು ಅಂತ ಹೇಳಿ ಆ ಒಂದು ವರ್ಕ್ಶಾಪ್ ನ ಸ್ಟಾರ್ಟ್ ಮಾಡಿರೋದು ನಾನು.
ಪೋಸ್ಟರ್ ನೋಡಿದ್ರೆ ಲವರ್ ಬಾಯ್ ಅಂತ ಗೊತ್ತಾಗುತ್ತೆ, ಸಿನಿಮಾದಲ್ಲಿ ಶೇಡ್ಸ್ಗಳು ಬರುತ್ತಾ? ಏನ್ ಆಗಿರ್ತೀರಿ ಸಿನಿಮಾದಲ್ಲಿ ಅಂತ?
ಸಿನಿಮಾದಲ್ಲಿ ಆಕ್ಚುಲಿ ಎಷ್ಟು ಹೇಳ್ಬೇಕು ಏನೋ ಗೊತ್ತಿಲ್ಲ, ಆಲ್ರೆಡಿ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಶೇಡ್ಸ್ ಇದೆ ಅಂದ್ರೆ ನನ್ನನ್ನೇ ಮೂರ್ ತರ ತೋರಿಸ್ತಾರೆ, ನನ್ನ ಮೂರ್ ತರ ತೋರಿಸ್ತಾರೆ. ಅದು ಬಿಟ್ರೆ ಆಕ್ಚುಲಿ ಸ್ಟೋರಿ ವೈಸ್ ಅದು ಒಂದು ಲವ್ ಸ್ಟೋರಿನೇ ಅಂತಾನೆ ಹೇಳ್ಬೋದು. ಬಟ್ ಆ ಪೋಸ್ಟರ್ಸ್ಗೆ, ನಾವು ಬಿಡೋ ಪೋಸ್ಟರ್ಸ್ಗೆ ನಿಮ್ ಥಾಟ್ಸ್ ಏನೋ ಬರುತ್ತೆ, ಬಟ್ ಸಿನಿಮಾದಲ್ಲಿ ಬೇರೆನೇ ಇರುತ್ತೆ. ಓ ಮೆಚ್ಯೂರ್ಡ್ ಅನ್ನೋ ಆ ಪದನೇ ಬೇರೆ, ಲವ್ ಸ್ಟೋರಿ ಅನ್ನೋದು ಎಲ್ಲ ಕಡೆ ಇರುತ್ತೆ. ಬಟ್ ಮೆಚ್ಯೂರ್ಡ್ ಅಂತ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಆ ಒಂದು ಏನಂತ ಹೇಳ್ಬೋದು, ಸರ್ ಹೇಳ್ದಂಗೆ ಥಾಟ್ಸ್ ಆಗಿರ್ಬೋದು, ಲವ್ ಅನ್ನೋದ್ರ ಬಗ್ಗೆ ಅವ್ರಿಗಿರೋ ಅಭಿಪ್ರಾಯಗಳಾಗಿರ್ಬೋದು. ಸೊ ಅದನ್ನ ಎಲ್ಲೋ ಆಗಿದ್ದಿದ್ನ ಈಗ ಕಳ್ಕೊಂಡು ಕಳ್ಕೊಂಡು ಈಗ ಬೇರೆ ತರ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ. ಸೊ ಅದು ಎಲ್ಲೋ ಒಂದ್ ಕಡೆ ನೆನಪು ಮಾಡಕ್ಕೆ ಆ ಒಂದು ಪೇರೆಂಟ್ಸ್ ವ್ಯಾಲ್ಯೂಸ್ ಏನು ಅಂತ ಹೇಳೋದಕ್ಕೆ ಈ ಮೂವಿನ ರಘು ಸರ್ ಇದು ಮಾಡ್ಕೊತಾರೆ.
ರಘು ಸರ್, ಇದು ಫಿಕ್ಷನ್ ಅಥವಾ ರಿಯಲ್ ಇನ್ಸಿಡೆಂಟ್ ಲವ್ ಸ್ಟೋರಿ? ಆ ಥರದ್ದು Matured LOVE STORY ನಿಮ್ಮ ನಿಮ್ಮ ಅಕ್ಕಪಕ್ಕದ ಸ್ನೇಹಿತರದ್ದೇ ಇರೋದನ್ನೇ ತಗೊಂಡು ಮಾಡ್ತಿದ್ದೀರಾ?
ಈಗ ನಾನು ಯಾವುದೇ ಸಿನಿಮಾ ಮಾಡಿದ್ರು ಮೈಂಡಲ್ಲಿ ಏನು ಫಿಕ್ಸ್ ಆಗ್ತೀನಿ ಅಂದರೆ, ನೂರು ಜನ ಆಡಿಯನ್ಸ್ ಇದ್ರೆ ಒಂದು ಮ್ಯಾಕ್ಸಿಮಮ್ ಒಂದು ತೊಂಬತ್ತು ಜನಕ್ಕೆ ರೀಚ್ ಆಗ್ಬೇಕು, ರಿಯಲ್ ಲೈಫಾಗಿ ರೀಚ್ ಆಗ್ಬೇಕು ಅನ್ನೋದು ನಾನು ಸ್ಟೋರಿ ಮಾಡ್ತೀನಿ. ಸಿನಿಮಾದವ್ರು ಆಲ್ಮೋಸ್ಟ್ ಕ್ರಿಯೇಟಿವಿಟಿನೇ ಜಾಸ್ತಿ ಮಾಡ್ತಾರೆ.
ರಿಯಲ್ ಸ್ಟೋರಿ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಕೆಲ ಎಲ್ಲ ಅನುಭವಗಳನ್ನ ತಗೊಳಕ್ಕಾಗಲ್ಲ. ಬಟ್ ಲೈಫ್ ಸ್ಟೈಲ್ ಅಂದ್ರೆ ಒಂದೇ ಇರುತ್ತೆ. ಆ, ಈಗ ಖುಷಿ ಆಗ್ಬೋದು, ದುಃಖ ಆಗ್ಬೋದು, ಎಲ್ಲ ಪ್ರತಿಯೊಬ್ಬರ ಲೈಫಲ್ಲಿ ಇದ್ದೇ ಇರುತ್ತೆ. ಆದ್ರೆ ನಮ್ಮದೇ ಆದಂಥ ಸ್ಟೈಲಲ್ಲಿ ನಾನು ಮಾಡ್ತೀನಿ ಸಿನಿಮಾನ. ಇದರಲ್ಲಿ Matured LOVE STORY ಏನು ವಿಶೇಷತೆ ಅಂದ್ರೆ, ಕೆಲವ್ರು ಹಳೆ ಹಳೆ ಒಂದು ಒಂದು ಇಪ್ಪತ್ತು ವರ್ಷದ ಹಿಂದೆ ಕೆಲವರು ಲವ್ ಮಾಡ್ತಿದ್ರು. ಲವ್ ಮಾಡಿದ್ರೆ ಫೀಲಿಂಗ್ಸ್ನ ಹೇಳ್ಕೊಳಕ್ ಸಾಧ್ಯನೇ ಆಗ್ತಿರ್ಲಿಲ್ಲ. ಆ, ಎಷ್ಟೋ ಜನ ತುಂಬಾ ಹೇಳ್ಕೊಳಕ್ ಹೇಳ್ಕೊಳಕ್ಕಾಗ್ದೇನೆ ಎಷ್ಟೋ ಜನ ಲವ್ ಕಳ್ಕೊಂಡಿರೋದಿದೆ, ಮ್ಯಾಟ್ರ್ ವಿಷಯಗಳಿದೆ. ಇದ್ರಲ್ಲಿ ಏನಂತಂದ್ರೆ ಇದೇ ಅದೇ ತರ ಒಂದು ಸಿಚುಯೇಷನ್ ಇದೆ ಇಲ್ಲಿ, ಹೇಳಕ್ ಆಗಲ್ಲ. ಅದು ಅದಕ್ಕೆ ಮಧ್ಯೆ ಒಂದು ಫ್ರೆಂಡ್ಶಿಪ್ ಅನ್ನೋದೊಂದು ಬಾಂಡಿಂಗ್ ಬಂದ್ಬಿಟ್ಟಿರುತ್ತೆ. ಅದ್ ಅದನ್ನ ಇಟ್ಕೊಂಡು ಇಡೀ ಸಿನಿಮಾ ನಾವು ಅವ್ರಿಬ್ರನ್ನ ಫೀಲಿಂಗ್ಸ್ನ ಒಂದು ಮಾಡೋದೇ ಸಿನಿಮಾ ಮಾಡಬೇಕು. ಸಿನಿಮಾ ಅಂದ್ರೆ ಇವಾಗ ಸಿನಿಮಾ ಅಂದ್ರೆ ಒಂದು ಮೊಬೈಲ್ ಇಟ್ಕೊಂಡು ಸಿನಿಮಾ ಮಾಡ್ಬೋದು, ಒಂದು ಸ್ಟ್ಯಾಂಡ್ ಇಟ್ಕೊಂಡು ಸಿನಿಮಾ ಮಾಡ್ಬೋದು, ಒಂದು ಬ್ಯಾಗು ಕೋಳಿ. ಈಗ ನೋಡಿ ತಮಿಳು ತೆಲುಗಲ್ಲೆಲ್ಲ ಬರೀ ಒಂದು ಕೋಳಿ ಇಟ್ಕೊಂಡು ಸಿನಿಮಾ ಮಾಡ್ತಾರೆ, ಸೈಕಲ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಬಟ್ ನಮ್ಮ ಕನ್ನಡದಲ್ಲಿ ಆ ಪ್ರಯತ್ನ ಆಗ್ತಾ ಇಲ್ಲ. ಆ ಪ್ರಯತ್ನ ನಾನು ಮಾಡಬೇಕು. ಏನ್ ಕೊಟ್ಟರು ಸಿನಿಮಾ ಮಾಡಬೇಕು, ಅದು ಡೈರೆಕ್ಟರ್ ಕೆಪಾಸಿಟಿ. ಆ ಥರ ನನ್ನ ಕಾನ್ಸೆಪ್ಟ್.
ಗಂಗರಾಜು ಸರ್, ಸಿನಿಮಾಗೆ ಬರಬೇಕು ಅಥವಾ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಏನು ಫೋರ್ಸ್ ಗೀರ್ಸ್ ಮಾಡಿದ್ರ ದುಡ್ಡು ಹಾಕು ಅಂತ, ಅಥವಾ ನಿಮಗೆ ಖುಷಿಯಾಗಿ ಒಪ್ಕೊಂಡು ಸಿನಿಮಾ ಮಾಡಿದ್ರಿ ಸರ್?
ಇಲ್ಲ ಇಲ್ಲ, ನಾನೇ ಖುಷಿಯಾಗಿ ಒಪ್ಕೊಂಡು ಸಿನಿಮಾ ನಾನೇ ಮಾಡ್ತೀನಿ. ಅದೇ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳಿದ್ರಲ್ಲ, ಅದೇ ಥರ ನಾನು ಬೆಳಿಬೇಕನ್ನೋ ಆಸೆ ಇತ್ತು. ಅದಕ್ಕೆ ಬರೋಣ, ಹೊಸ ನನಗೇನು ಗೊತ್ತಿಲ್ಲ, ಆದರೆ ಮಾಡಬೇಕು, ಮಾಡೋಣ ಅಂತ ಬಂದೆ.
ದುಡ್ಡು ಮಾಡೋದು ಮಾತ್ರ ಗೊತ್ತು ಅವ್ರಿಗೆ.
ನಿರ್ಮಾಪಕನಾಗಿ ಗಾಂಧಿನಗರಕ್ಕೆ ಪರಿಚಯ ಆಗ್ತಿದ್ರ, ಇವತ್ತು ಸಿನಿಮಾ ಮುಹೂರ್ತ, ಎಷ್ಟು ಖುಷಿ ಇದೆ?
ಇದೆ ಮೇಡಮ್, ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಇದೆ.
ಆಯ್ತಪ್ಪ.
ಓಕೆನಾ?